ನನ್ನೊಳಗೆ ನಾ ತಿಳ್ಕೊಂಡೆ, ಬೇಕಾದ ಗಂಡನ ಮಾಡಿಕೊಂಡೆ. ನನ್ನೊಳಗೆ ನಾ ತಿಳ್ಕೊಂಡೆ, ಬೇಕಾದ ಗಂಡನ ಮಾಡಿಕೊಂಡೆ. ಶರಣರು, ಸಂತರು, ಯೋಗಿಗಳು ಅವ್ರೇನು ಹೇಳ್ತಾರ ಅಂತ ಕೇಳಿದ್ರ, ಪಾರಮಾರ್ಥದೊಳಗೆ ನನಗೆ ಯಾರಿಗೆ ಗುರು ಬೇಕು ಅವರಿಗೆ ಮಾಡ್ಕೊಂಡಿನಿ. ಗುರು ಗಂಡಾಗ್ಯಾನ, ಶಿಷ್ಯ ಹೆಂಡತಿ ಆಗ್ಯಾಳ. ಶರಣ ಸತಿ ಲಿಂಗಪತಿ, ಶರಣ ಸತಿ ವಾಹ್ ಲಿಂಗಪತಿ. ಬಿಟ್ರೆ ಪುರಾಣ ಹೇಳ್ತಾರ್ರಿ ಅವ್ರು, ಲಿಂಗಪತಿ ಅಂತ. ನಿಂಗಪ್ಪ ಅಲ್ಲಪ್ಪ, ನೀ ನುಂಗಪ್ಪ. ಪ್ರಪಂಚ ಜೀವನದೊಳಗೆ ಗಂಡ ಹೆಂಡತಿ ಹೆಂಗಿರ್ತಾರೆಯೋ ಪಾರಮಾರ್ಥದಾಗನು ಕೂಡ ಗಂಡ ಹೆಂಡತಿ. ಮಾಡಿಕೊಂಡೆ ನೋವ ಗಂಡನ ಮಾಡಿಕೊಂಡೆನ. ಇಲ್ಲಿ ಮಡಿವಾಳಪ್ಪ ಹೇಳ್ತಾನೆ ಏನಂದ್ರ, ನನ್ನೊಳಗ ನಾ ತಿಳ್ಕೊಂಡೆ, ಬೇಕಾದ ಗಂಡನ ಮಾಡಿಕೊಂಡೆ, ನನ್ನ ಹಂಗೊಂದು ಹರಿಕೊಂಡೆ. ನೋಡ್ರಿ ಎಷ್ಟು ಚಂದ ಹೇಳ್ಯಾರ. ಗಂಡ ಹೆಂಡತಿ ಮಜಾನೇ ಬ್ಯಾರೆ. ಇದು ಮೋಹ, ಇದು ವ್ಯಸನ, ಇದು ಕಾಮ, ಇದು ಕ್ರೋಧ. ಇಲ್ಲಿ ಸಿಟ್ಟು ಬರ್ತದ, ಜಗಳ ಬರ್ತದ. ಆ ಪ್ರಪಂಚ ಜೀವನದೊಳಗ ನೋವು ಬರ್ತದ, ದುಃಖ ಬರ್ತದ. ಏಟಿದ್ರು ಕೂಡ ಒಬ್ಬ ದವಾಖಾನಿಗೆ ನಡ್ದಿನಂತ, ಆರಾಮೇನ್ರಿ ಕಾಕ ಅಂದ್ರೆ, ಏ ಆರಾಮ್ ನೋಡ್ರಿ, ಎಲ್ಲಿಗೆ ನಡೆದ್ರಿ? ದವಾಖಾನಿಗೆ ನಡ್ದಿನ ಅಂದನಂತ. ಮತ್ತು ದವಾಖಾನೆ ನಡೆದಿ ಆರಾಮ್ ಏನು ಸುಮ್ಮ ಆರಾಮ್ ಅನ್ಕೋತ ಹೋಗೋದು ಮರ. ಈ ಜೀವನದಾಗ ಎಲ್ಲಿ ಆರಾಮದ? ಯಾರಿಗೆ ಆರಾಮದ? ನಿಮಗೇನು ಸಂಪತ್ತು ಕಡಿಮದ, ರೊಕ್ಕ ಕಡಿಮದ, ನಿಮಗೇನು ಐಶ್ವರ್ಯ ಇಲ್ಲ? ಹೊಲ ಅದ, ಮನಿ ಅದ, ಪ್ಲಾಟ್ ಅದ, ಮಕ್ಕಳವ, ಹಾ ನೌಕರಿ ಅದ, ಬಂಗಾರ ಅದ, ಎಲ್ಲ ಅದ. ಮತ್ತೆ ಯಾಕೆ ಬಂದೀರಿ? ಮತ್ತು ನಾಳೆಗೆ ಬರೋದು ಬಿಟ್ಟಿರಿ. ಯಾಕೆ ಬಂದೀರಿ ಅಂದ್ರೆ ಮತ್ತೆ ನಾಳೆಗೆ ಬರೋದು ಬಿಟ್ರಿಪ್ಪ, ಕಿಂಗ್ ಅಲ್ಲಗತ್ತಾನಂತೇಳಿ.
ಎಲ್ಲ ಅದ, ಏನ್ ಮಾಡ್ತೀರಿ? ಎಲ್ಲ ಅದ, ಮನುಷ್ಯಗ ನೆಮ್ಮದಿನೇ ಇಲ್ಲ. ಎಲ್ಲರೂ ಮಾಡ್ತಾರೆ, ಅದಕ್ಕಂದ್ರೆ ತೃಪ್ತಿಗೋಸ್ಕರ ಮಾಡ್ತಾರೆ. ಬೀಡಿ ಸೇತ್ತಾನೆ, ಸಿಗರೇಟ್ ಸೇತ್ತಾನೆ, ಚಟಗಳು ಮಾಡ್ತಾನೆ ಅಂದ್ರೆ ಅವನ ತೃಪ್ತಿಗಾಗಿ ಮಾಡ್ತಾನೆ. ಇವತ್ತೇನೇ ಮಾಡ್ಬೇಕಾದ್ರೆ ಪ್ರಪಂಚ ಜೀವನದೊಳಗೆ ಸುಖಕ್ಕಾಗಿ ಬಡದಾಡೋದು. ಸಿಕ್ಕದೇನಂದ್ರೆ ಸಿಕ್ಕಿಲ್ಲ ಸುಖ. ಎಲ್ಲರಿಗೆ ಎಲ್ಲೈತ್ರೇವ, ಎಲ್ಲದ ಸುಖ? ಸುಮ್ಮ ಸಿಕ್ಕಂಗ ಆಗ್ತದ ಅಷ್ಟೇ, ಸಿಕ್ಕಿಲ್ಲ ಯಾರಿಗೆ ಸುಖ ಇಲ್ಲ. ಪ್ರಪಂಚ ಗೆದ್ದವನ ಅಧೀನ ಅಂತ ಹೇಳಿದ್ರೆ ಯಾರ್ಯಾರ್ಯಾರ್ಯಾರು ಇಲ್ಲ ಜೀವನದೊಳಗೆ. ಆದರೂ ಕೂಡ ಭಗವಂತ ಒಂದು ಜೋಡಿ ಮಾಡ್ಯಾನೆ. ಎಲ್ಲರೇ ಒಂದು ಹೂವ ಅಂತಾರ ನೋಡ್ರಿ, ಎಲ್ಲಿ ಕುಂತಾಳೋ ಏನೋ ಯಪ್ಪ ನಮ್ಮ ಮನೆಗೆ ಸೊಸಿ ಆಗಿ ಬರಕಿ. ನೀವು ಹೆಣ್ಮಕ್ಳು ಭಾಳ ಹ್ಞೂ ಹೆಣ್ಮಕ್ಳಿಗೆ ಎರಡು ಮನಿ, ಗಂಡಸರಿಗೆ ಒಂದೇ ಮನಿ. ಮತ್ತು ಇವರು ಹಳೆ ತನಕ ಆದ್ರೆ ಇವ್ರಿಗೂ ಎರಡು ಮನಿ. ಹ್ಞೂ ನಮಗೂ ಎರಡು ಮನಿ ಇರ್ತವೆ ಹಳೆ ತನಕ ಆದ್ರೆ ಎಲ್ಲರೂ ಒಬ್ರು ಹೋಗ್ಕಾರ. ಆಸೆ ಭಾಳ, ಆಸೆ ಇರಬೇಕು. ಆಸೆಯಿಂದಲೇ ನಿನ್ನ ಸನ್ನಿಧಿಗೆ ನಾ ಬಂದೆ. ದುರಾಸೆ ಇರಬಾರ್ದು, ದುರಾಸೆ ಇರಬಾರ್ದು. ಈ ದುರಾಸೆ ಬರಬಾರ್ದು, ದುರ್ಬುದ್ಧಿ ಬರಬಾರ್ದು. ಈ ನಮ್ಮ ಪ್ರಪಂಚ ಜೀವನದೊಳಗ ಇದೆಲ್ಲ ದುಃಖ ಸಾಗರದೊಳಗ ಇಲ್ಲಿ ಆನಂದ ನಮ್ಮ ಕೈ ಬಿಟ್ಟು ಹೋಗಬಾರ್ದಂದ್ರೆ ನಾವು ಏನು ಮಾಡ್ಬೇಕಂದ್ರೆ ಸದ್ಗುರಿನ ಸಾವಾಸ ಮಾಡ್ಬೇಕು. ಭಾಳ ಸಂತೋಷ ಅನ್ನಿಸ್ತದ. ಯಾಕಂತ ಕೇಳಿದ್ರೆ ಈ ವೈಭವ, ಈ ಸಂಭ್ರಮ, ಈ ಸಡಗರ ನಮ್ಮ ಮನ್ಯಾಗ ಬೀಗರ ಮನೆಗೆ ಹೋದಾಗ ಈ ಆನಂದ ಸಿಗಂಗಿಲ್ಲ. ಅಲ್ಲಿ ಯಾರ್ಯಾರೇ ಅಡ್ಡ ಬೀಗರರೇ ಸೆಟ್ಗೋತಾರ. ಅಯ್ಯ ಎಂತ ಸೀರೆ ಮಾಡ್ಯಾಳ ನೋಡಿ ಅವ್ವ, ಯಾಕ ಏನು ಕಂಡಿದಿಲ್ಲ ಏನು ನಾವು? ಎರಡು ಸಾವಿರ ರೂಪಾಯಿ ಮಡಿ ನಾವು ಮಾಡಿದೆವು, ನಮಗೆ ಎಂಥದ್ದು ನೋಟ್ರ ನೋಡ್ರಿ ಹರಿದು ಹೋಗೋ ಸೀರೆಗೆ. ಹಸನಕ್ಕಾಗಿ ಬಂದವ್ರು ನಾವೆಲ್ಲ ಇದ್ದೀವಿ, ವ್ಯಸನಕ್ಕಾಗಿ ಬಂದವ್ರು ನಾವೆಲ್ಲ ಇದ್ದೀವಿ. ನಾವೆಲ್ಲ ಬಡದಾಟ, ಅದು ಬೇಕು ಇದು ಬೇಕು, ಅದು ಚಂದಿಲ್ಲ ಇದು ಚಂದಿಲ್ಲ.
ಎಲ್ಲದರಲ್ಲಿ ಚಂದಿಲ್ಲ ಅಂತ ಹುಡುಕ್ಯಾಡ್ಕೊಂತ ಹೋಗ್ತೀವಿ ನಾವು. ಬಂದದ್ದು ಬರ್ಲಿ, ಸದ್ಗುರುವಿನ ದಯ ಇರ್ಲಿ ಅಂತ ಯಾರು ಸತ್ಯ ಮಾರ್ಗದಲ್ಲಿ, ಗುರುವಿನ ಮಾರ್ಗದಲ್ಲಿ, ದೇವರ ಮಾರ್ಗದಲ್ಲಿ ಬಂದದ್ದು ಬರಲಿ, ಭಗವಂತನ ದಯ ಇರಲಿ ಅನ್ನುವ ಮನೆತನ ಯಾವ್ದಂದ್ರ ಅದು ಗಾಳಿ ಮನೆತನ. ಮಿರ್ಗಿಯೊಳಗ ಶಿವಪ್ಪ ಕಾಶಿಬಾಯಿ ಎಲ್ಲಪ್ಪಗೆ ಹೆಂಗೆ ಬೆಳೆಸಿದ್ರಂದ್ರೆ ಕುಸ್ತಿ ಪೈಲ್ವಾನ್. ನೋಡ್ರಿ ಹೆಂಗೆ ಮಾಡಿಕೊಂಡ್ರಿ ಸರ್. ವಾಹ್, ಅಗದಿ ಮಿಸ್ಸಿ ಗಿಸಿ ಅರ್ಬಟ್ ಅದ. ಮತ್ತು ಹೊನ್ನ ಮಗನು ಅಬಾಬಾಬ ಕಿವ್ಯಾಗ ಮೂಗನ್ಯಾಗ ಎಲ್ಲಿ ಬೇಕಲ್ಲಿ ಬಂಗಾರ. ಅಲ್ಲೋಡಿ ಎಷ್ಟು ಚಂದ ಮಾಡ್ಯಾನ, ಭಾಳ ಚಂದ. ಇದು ಚಂದ ಮಾಡಿದವನಿಗೆ ನಾವು ವರ್ಣನೆ ಮಾಡ್ತೀವಿ, ಮೂಗುತಿ ಚಂದ ಮಾಡಿದವನಿಗೆ ವರ್ಣನೆ ಮಾಡ್ತೀವಿ, ಮೂಗು ಮಾಡಿದವನಿಗೆ ಮರ್ತು ಬಿಟ್ಟಿವಿ. ನಮಗೆಲ್ಲ ಎಷ್ಟು ಚಂದ ಚಿತ್ರ ಮಾಡ್ಯಾನ ನೋಡ್ರಿ, ಒಬ್ರ ಮುಖ ಆದಂಗ ಒಬ್ರ ಮುಖ ಇಲ್ಲ. ಭಗವಂತ ಒಬ್ರ ಮೂಗ್ನಂಗ ಒಬ್ರದಿಲ್ಲ, ಒಬ್ರ ಕಣ್ಣ, ಒಬ್ರ ಬಣ್ಣ ಎಷ್ಟು ಚಂದ ಮಾಡ್ಯಾನ ನೋಡ್ರಿ. ಇಷ್ಟೆಲ್ಲ ಇಡೀ ಜಗತ್ತಿನಾಗದ ವಿಚಾರ ಮಾಡಿ ನೋಡಿದ್ರೆ ಬಹಳ ಮಜಾ ಅದ. ಒಬ್ರಂಗ ಒಬ್ರಿಲ್ಲ, ಎಷ್ಟು ಚಂದ ಮಾಡ್ಯಾನ್ರಿ. ನೀವು ಮೂಗೇ ಇದ್ದಿದ್ದಿಲ್ಲ ಅಂದ್ರೆ ಮೂಗುತಿಯಲ್ಲಿ ಇಟ್ಕೋಬೇಕು. ಮಂಡೆ ಇತ್ತು ಮೂಗು ಪೂರ ಸಾಪ್, ಆ ಪೂರ ಸಾಪ್. ಗಂಡ ಹೆಂಡತಿ ಮದ್ವೆ ಮಾಡಿಕೊಂಡು ಇಷ್ಟೆಲ್ಲ ಖರ್ಚು ಮಾಡಿ ಬೀಗರಿಗೆ ಹೌದು ಅನಿಸ್ಕೊಂಡು, ಊರಿಗೆ ಹೌದು ಅನಿಸ್ಕೊಂಡು ಮದುವೆ ಮಾಡ್ಕೊಂಡು ಬಳಕ ಚಂದ ನಡಿಲಿಲ್ಲ ಅಂತಂದ್ರೆ ಏನ್ ಮಾಡ್ದಂಗ ಆಗ್ತದ್ರಿ? ಆ ಒಂದೇ ತಿಂಗಳದಾಗ ಡೈವರ್ಸ್. ವಕೀಲ್ ಸಾಹೇಬ್ರೆ, ಏ ಹಿಂಗ್ ಬೀಗರಿದ್ದಿದ್ದು ನಮಗೇನು ಗೊತ್ತ್ರಿ, ಇಂಥ ಬೀಗರ್ ಗಂಟು ಬಿದ್ದಿದ್ದು ನಮಗೇನು ಗೊತ್ತಾ? ನಾ ಇದು ಅಲ್ಲ, ಮತ್ತೊಂದು ಮಾಡ್ಕೋತೀನಿ. ಸ್ವತಂತ್ರ ತಂದು ಕೊಟ್ಟ ಮಹಾತ್ಮ ಗಾಂಧಿ ಇದಕ್ಕಾಗಿ ಅಲ್ಲ. ಸ್ವತಂತ್ರ ಹ್ಯಾಂಗ್ ಬೇಕಂಗ ಬಳಸ್ಕೊಳ್ಳೋದು ಸ್ವತಂತ್ರದಿಂದ ಇರೋದಲ್ಲ. ಸ್ವತಂತ್ರ ಎದಕ್ಕೆ ತಂದು ಕೊಟ್ಟಾರೆ? ಹದಿನೈದನೇ ತಾರೀಕು ನೋಡ್ರಿ, ಯಾವ ದೇಶಕ್ಕ ಯಾವ ದೇಶಕ್ಕೆ ಒಬ್ಬ ರಾಜ ಇರ್ತಾನ, ಆ ದೇಶದ ರಾಜನ ಗುಣಗಳು ಆ ದೇಶದ ಮೇಲೆ ಪ್ರಭಾವ ಬೀರ್ತದ. ಯಾವ ಏರಿಯಾದೊಳಗೆ ಯಾವ ಶರಣ, ಒಬ್ಬ ಗುರು ಒಬ್ಬ ಸಂತ ಇದ್ದಂದ್ರ ಆ ಏರಿಯಾದೊಳಗೆ ಅವನ ಪ್ರಭಾವ ಬೀರ್ತದೆ. ಇವತ್ತು ಗಿರಪ್ಪ ತಾತನವರು ಈ ಏರಿಯಾಗದ ಅಂತ ಹೇಳಿ ಇಷ್ಟೆಲ್ಲ ಪ್ರಭಾವದಿಂದ ಪುರಾಣ ನಡೀತದ, ಪ್ರವಚನ ನಡೀತದ, ಲಗ್ನ ನಡೀತದ, ಸಂತೋಷ ಅದ ಎಲ್ಲಿ ಬೇಕಲ್ಲಿ. ಇವತ್ತು ನರೇಂದ್ರ ಮೋದಿ ಒಬ್ಬ ಪ್ರಧಾನಮಂತ್ರಿ ಆಗ್ಯಾನಂತಂದ್ರೆ ಮೂರು ದಿನ ಎಲ್ಲರ ಮನಿ ಮೇಲೆ ಜೆಂಡ ಹಾರ್ತದ ಎಂದರೆ ಯಾರ್ಯದೇನ್ರಿ? ಅವ ಯಾವ ಪಕ್ಷದವನ ನನಗೆ ಬೇಕಾಗಿಲ್ಲ. ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬೇಕಾದವ ಇರ್ಲಿಕ್ಕೆ. ಒಬ್ಬ ಪ್ರಧಾನಿ ಮ್ಯಾ ಅವನ ಪ್ರಭಾವ ದೇಶದ ಮೇಲೆ ಬೀಳ್ತದ. ಇವತ್ತು ಎಲ್ಲಪ್ಪನ ಚರಿತ್ರೆ ಹಚ್ಚಾರ ಅಂದ್ರ ಕಲ್ಯಾಣ ಮಂಟಪ ಕಟ್ಟಿದಕ್ಕೂ ಸಾರ್ಥಕ ಆಯ್ತು. ಇವತ್ತ ಒಬ್ಬ ಮಹಾತ್ಮನ ಮದ್ವಿ ಪ್ರಥಮದಲ್ಲಿ ಪುರಾಣ ಹಚ್ಚಿ ಇಲ್ಲಿ ನಡೀತದ ಅಂದ್ರ ಎಂತಹ ಪುಣ್ಯದ, ನಾವೆಲ್ಲ ಪುಣ್ಯ ಮಾಡಿವಂತೇಳಿ ಇವತ್ತಿಂಥ ಭಾಗ್ಯ ಸಿಗ್ತದ. ನೀವು ಬೀಗರಾಗಿರಿ. ಯವ್ವ, ಬೀಗರ್ನೂ ಮಿರ್ಗಿಯವರೇ, ಗಂಡನ ಮನೆಯವರು ಮಿರ್ಗಿಯವರೇ, ಹೆಣ್ಣನ ಕಡೆಯವರು ಮಿರ್ಗಿಯವರೇ, ಕರೆಂಟ್ನವ್ರು ಮಾತ್ರ ಎಲ್ಲಿಯವ್ರೇನೋ, ಇವು ಕರೆಂಟ್ನವ್ರು ಎಲ್ಲಿಯೋ ಏನೋ. ಇರಲಿ, ಶರಣರ ಬ್ಯಾರೇನೆ ಇರ್ತಾರೆ. ಅದಕ್ಕೆ ಪುಣ್ಯಾತ್ಮರೇ ಮಿರ್ಗಿಯೊಳಗೆ ಭಾಳ ಹಂದ್ರ ಹಾಕ್ಯಾರ. ಈ ಸಕ್ಕರೆ ಬಟ್ಟಿ ಕಾರಣ ಮಾಡಮಂತ ಹೇಳಿದ್ದಾರೆ. ನಮ್ಮ ಅರ್ಚಕರು ಬಂದಾರ, ಸ್ವಾಮಿಗಳು ಜಂಬಯ್ಯ ಜಂಬಯ್ಯ ಸ್ವಾಮಿಗಳು ಬಂದಾರ. ಅದಕ್ಕೆ ಅವರು ಅಲ್ಲಿ ಸಕ್ಕರೆ ಬಟ್ಟಿ ಕಾರಣ ಅಂದ್ರೆ ಅಲ್ಲಿ ಎದುರು ಬಟ್ಟಿ ತಗೊಂಡಾರ. ಅದು ಎದುರು ಬಟ್ಟಿ ತೊಗೊಂಡಿದ್ದು ನಮ್ಗೆ ಕಂಡಿಲ್ಲ, ಗೊತ್ತಾಗಿಲ್ಲ. ಆ ಕಡೆದವ್ರಿಬ್ಬರು ಈ ಕಡೆದವ್ರಿಬ್ಬರು, ನೀವು ಅವ್ರ ಬಾಯಾಗ ಸಕ್ಕರೆ ಹಾಕ್ಬೇಕು, ಇವ್ರು ಅವ್ರ ಬಾಯಾಗ ಸಕ್ಕರೆ ಹಾಕ್ಬೇಕು. ನಮ್ಮ ಸ್ವಾಮಿಗಳು ಮೈಕ್ ತಗೊಂಡು ಅವರು ಅವ್ರದವ್ರ ಹೆಸರು ಎಲ್ಲ ಹೇಳಿ ಅವ್ರಿಗೆ ಈ ಕಡೆ ಕರ್ಕೊಂಡು ನಿಮ್ಮೆಲ್ಲರಿಗೆ ಸಕ್ಕರೆಯನ್ನು ಹಂಚಬೇಕಂತೇಳಿ ತಿಳಿಸುತ್ತಾ ಸಕ್ಕರೆ ಬಟ್ಟಿ ಕಾರಣ ಬರ್ರಿ.
ಸ್ವಲ್ಪ
ನೀವು ಗಂಡಿನವ್ರು ಏನ್ ಮಾಡ್ಬೇಕ್ರಿ, ಹೆಂಡಿನವ್ರಿಗೆ ಈ ಕಡೆ ಕರ್ಕೋಬೇಕು.
ಹಾ
ಹ್ಯಾಂಗ್ ಮಾಡಿ
ಈಗ ಎಲ್ಲ ಲಿಂಗಪ್ಪ ಎಲ್ಲಪ್ಪನ ಮದುವೆಯ ಸಮಾರಂಭದಲ್ಲಿ ಬೀಗ ಬೀಗರು ಎದುರು ಬಿಟ್ಟಿ ಸಕ್ರಿ ಹಾಕಿ ಮುಂದಿನ ನಾವು ನೀವೆಲ್ಲರೂ ಬೀಗ ಬೀಗರು ಸಕ್ರಿ ಹಂಗಿರೋಣ ಅಂತ ಬಾಯಿ ಸಕ್ರಿ ಹಾಕಿ ಈ ಕಡೆ ಕರ್ಕೊತಾ ಇದ್ದಾರೆ.
ಜೋರಾದ ಚಪ್ಪಾಳೆ. ಹಾ,
ಗಂಡಿನ ಬೀಗರಿಗೆ ಒನ್ನಮನ ಕಡೆಯ ಬೀಗರು ಎದುರು ಭೇಟಿ ಮಾಡಿಕೊಂಡು ನಾವು ಎಲ್ಲ ಹನುಮಾನ್ ಗುಡಿಯಲ್ಲಿ ಮಾಡ್ತೀವಿ. ಆದ್ರೆ ಇವತ್ತು ನಿಮ್ಮೆಲ್ಲರ ಮಧ್ಯದಲ್ಲಿ ನೀವೆಲ್ಲರೂ ನೋಡುವಂತ ಕಾರ್ಯಕ್ರಮ ಆಗ್ಯದ.
ಕೈ ಹಿಡ್ದು ಜೋಕೋರಿ ಹಿಂಗೆ ತೋರ ಕಡೆ ಹಿಂಗೆ.
ಕೈ
ಜರಾನೇ ಅದು ಬಡಿ ಅಂತ ಹೇಳ್ರಿ ಅವ್ರು, ಅದ ಬಾರ್ಸತ್ ಹೇಳ್ರಿ.
ಬ್ಯಾಂಡ್
ಸಕ್ಕರೆ ಬಟ್ಟಿ ಕಾರಣ ನಡೆದ ಜರ ಬಾರ್ಸ್ರಿ. ಆ
ತಾಳ ತಾಳ.
ಮೊದಲು ಯಾವ ರೀತಿ ಹೆಣ್ಮಕ್ಳು ಸಕ್ಕರೆ ಹಾಕಿ ಕರ್ಕೊಂಡಾರ, ಇದೇ ರೀತಿಯಾಗಿ ಬೀಗರಿಗೆ, ಗಂಡಸ ಮಕ್ಕಳ ಬೀಗರಿಗೆ ಕರ್ಕೊತಾ ಇದ್ದಾರೆ. ಎದುರುಬೆಟ್ಟಿ ಕಾರ್ಯಕ್ರಮ ನಡೀತಾ ಇದೆ. ಈ ಎದುರುಬೆಟ್ಟಿ ಕಾರ್ಯಕ್ರಮ ಪುರಾಣದಲ್ಲಿ ನೋಡಿ ನಾವು ನೀವೆಲ್ಲ ಧನ್ಯರಾಗಿದ್ದೇವೆ ಅನ್ನೋದನ್ನು ತಿಳಿಸುತ್ತಾ ಕೈ ಕೈ ಹಿಡಿದು ಯಾಕೋ. ಒಂದು ಒಂದು ಹೆಣ್ಮಕ್ಳಿಗೆ ಕೊಡಂತ ಒಂದು ಎಲ್ಲರಿಗೂ ಕೊಡ್ರಿ. ಇಲ್ಲ ಇಲ್ಲ, ಹೆಣ್ಮಕ್ಳು ಕೊಡ್ಲಾಗ ಇಲ್ಲ, ಹೆಣ್ಮಕ್ಳು ಒಬ್ರು ಹುಡುಗಿಗೆ ಕೊಡ್ಲಿ.
ತೋರಿ
ಯಾರು ಹೇಳ್ಬೇಡಿ, ಕೂತಲ್ಲೇ ತಗೋರಿ.
ಕೈಯಾಗ ಜರ್ಜರ್ ತೋರಿ, ಚಲ್ಬೇಡ್ರಿ, ಇರುವಾತು ಜರ್ಜರ್ ತೋರಿ.
ಎಲ್ಲರಿಗೂ ತಗೊಂಬಂಗೆ ಲೈನ್ ಹತ್ತಾರೆ.
ಕೈಯಾಗ ಕೊಡ, ಕೈಯಾಗ ಕೊಡ, ಕೈಯಾಗ ಕೊಡ, ಹಂಗೆ ತೋರ, ಪಟ್ ಪಟ್ ತೋರಿ. ಆ ಕಡೆ ಎಣ್ಣೆ ಹಚ್ಚೋರು ತಯಾರು ನಡೀಲ್ರಿ, ತೋರಿ ಗೌಡ್ತಿ. ಎಣ್ಣೆ ಹಚ್ಚೋದ್ ನೋಡ್ರಿ, ಜರಾನೆ ಗರಂ ಮಾಡ್ರಿ ನೀರ, ಮತ್ ಖರೇನೆ ಗರಂ ಮಾಡ್ರಿ. ಎಣ್ಣೆ ಹಚ್ಚೋದ್ ಹಾಡ ಯಾರು ಹಾಡ್ತೀರಿ? ಸ್ವಲ್ಪ ಮೈಕ್ ಹಚ್ಕೊಡ್ರಿ ಸರ್ ಅವ್ರಿಗೆ. ಎಣ್ಣೆ ಹಚ್ಚೋದ್ ಹಾಡ ಒಂದೆರಡು ಮಣಿ ಹಾಕ್ರಿ, ಗೊಂಬಿ ತಗೊಂಡ್ ಇಬ್ರು ಕೂಡ್ರಿ.
ಒಂದಿಬ್ರು ಗೊಂಬೆ ತಗೊಂಡೊಬ್ರು ಗಂಡಸರು ಗಂಡು.
ಏ ಸುತ್ತ ಅದು ರೀ, ಎಸ್ ಎಸ್ ಅದು ನೋಡ್ರಿ ಅಣಸ್ರಿ ಹಂಗೆ.
ದಂಡಿ ದಂಡಿ ತಗೊಂತಾರೆ.
ಆ ಕಡೆ ಮುಂದೆ.
ಸ್ವಲ್ಪ ಈ ಕಡೆ ಸರ್, ಸ್ವಲ್ಪ ಸರಿ, ಆಮೇಲೆ ಮಾಡೋದು. ಸ್ವಲ್ಪ ಬೆಳಕಾಗ್ರಿ. ಬ್ಯಾಟ್ರಿ ಇದ್ದಂಗೆ ಬ್ಯಾಟ್ರಿ ಬೆಳಕಾಗ್ರಿ. ಯಾಕೆ ಡಲ್ ಅದ ಯಾಕೆ?
ಮೈಕ್ ಕೊಡ್ರಿ ಮೈಕ್.
ಸ್ವಲ್ಪ ಸರಿ
ಎಲ್ಲ ಅವ ಡೈರೆಕ್ಟರ್ ಕೈ.
ಹಾಕ್ರಿ. ಕೈಗೆ.
ಸರಿ ಸರಿ ಸರಿ.
ಇಲ್ಲ.
ನಿಮ್ದು ಏನಂತ ಕೆಲಸ ಸರಿ, ಯಾಕೆ ಅಡ್ಡಾಡ ಬರ್ತೀರಿ?
ಗೊಂಬೆ ಕೈ ಕೈ ಗೊಂಬೆ ಹಚ್ಚಿ ಗೊಂಬೆ ಆ ಗೊಂಬೆ ಈ ಬಟ್ಟೆ ಎಲ್ಲ.
ಓ ಗುರುಗಳೇ, ನೀ
ಸುಮ್ಮನೆ ನೇಮಕ ಗೊಂಬೆ ಮೇಲೆ ಒಂದು ನೋಡಿ.
ದಯಮಾಡಿ ನಾ ಚಪ್ಪಾಳೆ ಬಿಡ್ರಿ ಅಂತ ನಾ ಅಂತೀನಿ, ಎಲ್ಲರ ಕೈಯಾಗ ಅಕ್ಕಿ ಕಾಳವ. ಹ್ಯಾಂಗ್ ಚಪ್ಪಾಳೆ ಬಿಡ್ಬೇಕ್ರಿ? ಎಲ್ಲರ ಕೈಯೊಳಗೆ ಅಕ್ಷತೆ ಅದಾವು. ಇರ್ಲಿ. ಈಗ ಪಂಚಕಳಸವನ್ನ ಹೂಡಿ ಲಗ್ನ ಅಂದ್ರೆ ಲಗ್ನ ಮಾಡ್ಬೇಕು. ವಧುವರರಿಗ ಕಂಕಣ ಕಟ್ಟಿದರು. ಶಿವಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ. ಮಿರ್ಗಿಯೊಳಗ ಹಿಂಗ ವೈಭವ ಆಗ್ಯದೋ ಇಲ್ಲೋ ಗೊತ್ತಿಲ್ಲ. ಎಲ್ಲ ಭಗನ ಮದ್ವಿ ಹೊನ್ನಮ್ಮನ ಜೊತೆಗೆ ಈ ಎಲ್ಲಾ ಲಿಂಗನ ಪುರಾಣ ಬಹಳಷ್ಟು ಮಂದಿ ಬರ್ದಾರ. ಎಲ್ಲಪ್ಪನಿಗೆ ಎಲ್ಲಾ ಲಿಂಗಗೆ ಇಬ್ಬರು ಹೆಂಡ್ರು ಅಂತ ಬರ್ದಾರ. ಆದ್ರೆ ಪುಟ್ಟರಾಜ ಅಜ್ಜವ್ರು ಬರ್ದಿರ್ತಕ್ಕಂಥ ಪುರಾಣದಲ್ಲಿ ಒಂದೇ ಮದುವೆದು ತೋರಿಸಿದ್ದಾರೆ. ಈಗ ಆ ವೈದಿಕ ಪರಂಪರೆಯಿಂದ ಆ ಪದ್ಧತಿಗನುಸಾರವಾಗಿ ನೇಮ ನಿತ್ಯ ಬಿಡದೆ ಇಲ್ಲಿ ಮದುವೆ ನಡೆದಾದ ದೈವದವರು ಮುಟ್ಟಿ ಮತ್ತು ಪಂಚಕಳಸ ಹೂಡಿ ನಮ್ಮ ಜಂಬಾಯ ಮುತ್ತಿಯವರ ಮಂತ್ರದಿಂದ ಅಕ್ಷತೆ ಎಲ್ಲರಿಗೆ ಕೊಟ್ಟಿರಲ್ಲ.
ಮತ್ತೆ ಇಲ್ಲಿನೇ ಮುಟ್ಸು.
ಹಾ,
ಎಲ್ಲರೂ ಅಲ್ಲಿನೇ
ಅವ್ರು ಯಾವಾಗ ಹೇಳ್ತಾರ ಅವಾಗ ಹಾಕ್ಬೇಕು, ನೀವು ಹಾಕ್ತಾನ ಇರ್ಬೇಕು.
ತಾಳಿಗೆದ ಮುತ್ತರಕಾಯಿ ಬಸವಂತರಕಾಯಿ ತಾಳಿಗೆ ಎಲ್ಲರೂ ಅಲ್ಲಿಂದೇ ಕೈ ಹಚ್ಚಬೇಕು. ಅಲ್ಲಿಂದೇ ಕೈ ಮುಗಿರಿ ನೀವು ಎಲ್ಲರೂ.
ಅಲ್ಲಿಂದ ಕೈ ಮುಗಿದ್ ಬಿಡ್ರಿಲ್ಲ ಜೋರ್, ಅಲ್ಲಿಂದ ಕೈ ಮುಗಿರಿ, ಯಾಕಂದ್ರೆ ಚಪ್ಪಾಳೆ ತಟ್ಟಕ್ ಬರ್ಲ.
ಹೌದು,
ಕೈಯಾಗ ಅಕ್ಷತ ಅದಾವ, ಅಲ್ಲಿಂದ ಕೈ ಮುಗಿದು ಬಿಡ್ರಿ. ಹಾ, ಬಿಡ್ರಿ ಬಿಡ್ರಿ.
ಬೇರೆ ಗಿಡ ಎಲ್ಲರೂ ಒಪ್ಪಿಗೆ ಅಂದ್ರೆ ತಾಳಿ ಕಟ್ಲಕ್ಕ.
ಹಾ.
ಹರಹ ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಓಂ ಸರ್ವಮಂಗಳ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸದ್ಯೋ ಜಾತ ಮುಖ ಸದ್ಯೋ ಜಾತ ಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿತಂ ಸಿದ್ಧವೃಂದಸ್ಯ ವಂದೇ ಶ್ರೀ ರೇಣುಕಂ ಗುರುಂ. ಪಂಚಾನನತನುದ್ಭೂತಾನಾಂ ಪಂಚಾಕ್ಷರಮನುಭವಾನ್ ಪಂಚಸೂತ್ರಭೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಅರಹ ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ಜೀವಂ ಶರದಾಂ
ಎದ್ ನಿಂದ್ರಿ ಜರ, ಎದ್ ನಿಂದ್ರಿ, ಎದ್ ನಿಂದ್ರಿ. ಸ್ವಲ್ಪ ಕಾಲ್ ನೋಯಿಸ್ತ ನೋಯ್ತಿರ್ತಾವ, ಸ್ವಲ್ಪ ಎದ್ ನಿಂದ್ರಿ.
ಯದಾ ಪತ್ನಿರಾಚಾರ್ಯಣಿ ಹಿರಣ್ಯಂ ಸದೇವಿ ದೀರ್ಘಮಾಯುಃ. ಶ್ರೀ ಮಹೇಶ ಪರಮವತಾರಂ ಶ್ರೀ ಗಂಗಾಧರ ಶ್ರೀಶರ ಜಗಸಿ ಮಂತ್ರಮದನಂ ಚಂದ್ರಾರ್ಕ ಚೂಡಾಮಣಿ ಶ್ರೀ ಯಲ್ಲಪ್ಪ ವನ್ನಂಬಲ ಮದುವೆ ಮಾಡ್ಪುರ ಕುರುವಂತುತ್ಯ ಮಹಾಮಂಗಲಂ. ಮಂಗಳ ಮಂಟಪ ನಿಶ್ಚೇರಿತರಿರಂ ಜ್ಯೋತಳ ರತ್ನಾಸನಂ ದಿವ್ಯ ಕೇತಮುದ ಸುರವಾರಿ ಬಂದಾಶಿವೈದು ಶುಭ ವಿವಾಹ ನೆರವೇರಿಸುತ್ತಿರ್ಪರು ಕುರುವಂತುತ್ಯ ಮಹಾಮಂಗಲಂ. ವಿಘ್ನೇಶ್ವರಾಯ ವಿನಾಯಕಾಯ ಕಲ್ಯಾಣಮಸ್ತು. ಶ್ರೀಶೈಲವಾಸಂ ಶುಭಂ ವಸಂತಲಕ್ಷ್ಮೀ ವನರಾಜಲಕ್ಷ್ಮೀ ಶ್ರೀರಾಜಪತ್ರೆ ಕಮಲಯತಾಕ್ಷಿ ವಿಷ್ಣುಚ ಪತ್ನಿ ಮಾತೈತವಾಸಂ ಕರುಣಾಸುಹೃದಯ. ಗಟ್ಟಿ ಮೇಳ ರೆಡಿ ಇರಲಿ. ಹರ ಓಂ ತದೇವ ಲಕ್ಷ್ಮಂ ಸುದಿನಂತು ದೇವಃ ತಾರಾಬಲಂತು ಚಂದ್ರಬಲಂತು ವಿದ್ಯಾಬಲಂತು ದೇವ ಸುಮೂರ್ತಿ ಸಾವಧಾನಂ ಸುಲಗ್ನೇ ಸಾವಧಾನಂ ಪಾರ್ವತಿ ಪರಮೇಶ್ವರ ಧ್ಯಾನೋತ್ಸವ ಶುಭ ಸಾವಧಾನಂ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ. ಶ್ರೀಮದ್ ರೇಣುಕಾಚಾರ್ಯ ಮಹಾರಾಜಕ್ಕೆ, ಜಗದ್ಗುರು ರೇಣುಕಾಚಾರ್ಯ ಮಹಾರಾಜಕ್ಕೆ, ಶ್ರೀ ಗಿರಿಪುತ್ರ ಮಹಾರಾಜಕ್ಕೆ, ಕಲ್ಯಾಣಕೇಶ್ವರ ಮಹಾರಾಜಕ್ಕೆ, ಮುರುಘರಾಜೇಂದ್ರ ಶಿವಯೋಗಿ ಮಹಾರಾಜಕ್ಕೆ, ಕನಕುಮೇಶ್ವರ ಮಹಾರಾಜಕ್ಕೆ ಜೈ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಇಬ್ಬರು ಬರೀ ಆರತಿ ಮಾಡ್ರಿ.
ಕೂಡ್ರಿ ಅವು ಜರ ಹಗುರಾಯ್ತು ಕಾಲುಗಳು, ಕೂಡ್ರಿ ಅವು.
ಪೂಜೆ
ಈಗ ಹೆಣ್ಣು ಮಕ್ಕಳನ್ನ ಕುರಿತು ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗೋತಿಗಿ ತಾಯಿ ತಿಳಿಸಿ ಹೇಳ್ತಾಳೆ, ಏ ಯವ್ವ, ನೀ ಗಂಡನ ಮನೆಗೆ ಹೋತೆಲ್ಲ, ಹೋದಾಗ ನಮ್ಮ ತವ್ರ ಮನೆಗೆ ಹುಟ್ಟಿದ ಊರಿಗೆ ತಾಯಿ ತಂದೆಗೆ ಹೆಸರು ತಗೊಂಬಾ ಅಂತ ತಾಯಿ ಹೇಳ್ತಾಳೆ. ಒಬ್ಬಕ್ಕಿ ಉದ್ದಿನ ಹೆಸರು ತೊಗೊಂಡು ಹೋಗಿಳಂತ ವಾಪಸ್. ಆ ಹೆಸರು ಅಲ್ಲ, ಕೀರ್ತಿ ತಗೊಂಡು ಬಾ ಅಂಥೇಳಿ ತಾಯಿ ಹೇಳ್ತಾಳೆ. ಹೆಣ್ಣಾಗಿ ಹುಟ್ಟಿದಿ ಮನ್ಯಾಗ, ನಿನಗೈದು ಮುತ್ತುಗಳು ಯಾವಾಗ ಬರ್ತಾವಂದ್ರೆ ಲಗ್ನ ಆದ ಬಳಕೆ ಬರ್ತಾವ. ಹಣಿ ಮ್ಯಾಲ ಕುಂಕುಮ, ಮೂಗಲ್ಲಿ ಮೂಗುತಿ, ಕೊರಳೊಳಗ ತಾಳಿ, ಈ ಒಂದು ಕೈಯೊಳಗೆ ಹಸಿರು ಬಳೆ, ಕಾಲೊಳಗ ಕಾಲುಂಗುರ ಯಾವಾಗ ಬರ್ತಾವ ಅಂದ್ರೆ ಮದ್ವೆ ಆದ ಬಳಕೆ ಬರ್ತಾವ. ಐದು ಮುತ್ತುಗಳು ನಿಂಬಲ್ಯವ, ಐದು ಚಿಹ್ನೆಗಳು ನಿಂಬಲ್ಯವ.